ಗಂಡೇ ದೊಡ್ಡವ, ಹೆಂಡತಿ ದೊಡ್ಡಕ್ಕಿ ಅಲ್ಲ ಅಂತ ಹೇಳ್ತಾರ ಅವ್ರು. ನಾವೇನ್ ಹೇಳ್ತೀವಿ? ಜಗತ್ತಿನ ಹೆಣ್ಣೆ ಶ್ರೇಷ್ಠ. ನೀ ಹಿಂದಿಂದ ನಡೀತಾನೆ. ಇವ ಏನ್ ಹೇಳ್ತಾನ? ಜಾಗ ಅವ್ ಬಂದ್ರೆ ಜಾಗ ಸಿಕ್ತು ಅಂತೇವ. ನಾ ಕರೆ ಹೇಳ್ತಾ, ನೀನ್ ಟೋಪಿ ಟವರ್ ಮದಿ ಆಗದೆ ಹಂಗೆ ಹೋದೆ ಅಂದ್ರೆ ನಿನಗೆ ಅಕ್ಕಿ ಏರ್ಸಲ್ಲ. ಅಲ್ಲಿ ನಿನಗೆ ಜಾಗ ಇಲ್ಲ. ನನಗ್ ನೀ ಬೇಕು, ನಿನಗೆ ನಾ ಬೇಕಾಟೆ. ಸರ್, ಮನುಷ್ಯ ಅದು ಇರ್ಬೇಕು. ಆ ಮಾಡ್ಕೊಂಡು ಜಾಗನೇ ಅಲ್ಲ, ಏನು ಹುಟ್ಟುಕೊಟ್ಟಿ ಕರಿಮಾಣಿಗೆ ಮಾಲೀಕ ನೀನಲ್ಲ, ಕರಿಮಾಣಿ ಮಾಲೀಕ ನೀನಲ್ಲ, ನಿನ್ನ ಹೆಂಡತಿ ನಾನಲ್ಲ. ಏನೋ ಹೆಂಗೋ ಪ್ರಬಲ ಗ್ರಾಮದವ್ರು ನಮ್ದು ಮಾದೇವಗೌಡರು ಗಂಟು ಹಾಕ್ಯಾರ. ಅವ್ರು ಹೇಳಿಲ್ಲ ನಿಂತ ಗಂಡದ ತಿರ್ಸನ್ಯಾಕ ಹೇಳಿಲ್ಲ. ಅಂದ್ರೆ ನಾ ಹಿಂದಿಂದ ಪಾಲ್ಸಿನ ಹಿಂದ ತಾಯಿ ತಂದೆ ಹೇಳಿದ್ರೆ ಮರಿ ಆಗ್ತೈತಿ. ನೀ ಮಾಡ್ಕೋ ಹೇಗೈತಿಲ್ಲ ಅಂತ ನಿಮ್ಮೆಲ್ಲರ ಆಶೀರ್ವಾದ, ನೀವೆಲ್ಲ ಚಂದ ಕೂತಿರ, ನಿಮ್ ಕೂಡ ಸಂಸಾರ ಮಾಡ್ತಿದ್ರೆ ಬಿಟ್ಕೊಂಡು ಹೋಗ್ತಿದ್ರು. ಹೋಗ್ಯಾಕ ಹೋಗಿ ಹೇಳ್ತಿದ. ಅದಕ್ಕೆ ಇವತ್ತು ಹೆಂಗ ಮಣ್ಣು ಮಾಡ್ಬೇಕಂಬ ನನಗೆ ಗೊತ್ತದ. ಅಂದ್ರೆ ಸಂಸಾರದೊಳಗೆ ಜಗಳಗಳು ಬರ್ತಾವ, ಜಗಳಗಳು ಮುರ್ಕೋತ ಹೋಗ್ಬೇಕು, ಬೆಳ್ಕೋತ ಹೋಗೋದು ಅಂತ ಸಂಸಾರ ನಡೀತದ. ಇವನು ಮುಗಿದು ಹೋಗಿ ಒಂದು ಪ್ಯಾಂಟ್ ಕಳೀತಾ ಅಲ್ಲಿ ಸುಮ್ಮನೆ ಕೊಡ್ರಿ ನೀವು.